ಚಳ್ಳಕೆರೆಯ ಪೌರಕಾರ್ಮಿಕರಿಗೆ ಹಾಗೂ ಅವರ ಮಕ್ಕಳಿಗೆ ಸರಿಯಾದ ಸೌಲಭ್ಯ ಸಿಗುತ್ತಿಲ್ಲ ಎಂದು ಜಯಲಕ್ಷ್ಮಿ ಅವರು ಆರೋಪ ಮಾಡಿದ್ದಾರೆ. ಇನ್ನು ಮಂಗಳವಾರ ಮಧ್ಯಾಹ್ನ 3 ಗಂಟೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಚಳ್ಳಕೆರೆ ತಾಲೂಕು ಅಧ್ಯಕ್ಷರು ಹಾಗೂ ವಾಲ್ಮೀಕಿ ಸಮಾಜದ ರಾಜ್ಯ ಮಹಿಳಾ ಉಪಾಧ್ಯಕ್ಷರಾದ ಜಯಲಕ್ಷ್ಮಿ ಅವರು ಮಾತನಾಡಿದ್ದು, ಚಳ್ಳಕೆರೆ ತಾಲೂಕಿನ ಪೌರಕಾರ್ಮಿಕರ ಮಕ್ಕಳಿಗೆ ಸರಿಯಾದ ಸ್ಕಾಲರ್ಶಿಪ್ ಬರುತ್ತಿಲ್ಲ. ಇನ್ನು ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕಿದ್ದರೂ ಕೂಡ ಈವರೆಗೆ ಸರ್ಕಾರ ಬಿಡುಗಡೆ ಮಾಡದೇ ಇದ್ದು ಸಮಸ್ಯೆ ಆಗುತ್ತಿದೆ. ಇದರ ಜೊತೆ ಪೌರಕಾರ್ಮಿಕರಿಗೆ ದಿನನಿತ್ಯದ ಉಪಹಾರವನ್ನು ಸರಿಯಾದ ಗುಣಮಟ್ಟದಲ್ಲಿ ನಗರಸಭೆ ಕೊಡುತ್ತಿಲ್ಲ ಎಂದು ಜಯಲಕ್ಷ್ಮಿಯವರು ಆರೋಪ ಮಾಡಿದ್ದಾರೆ. ಇನ್ನು ಪೌರ ಕಾರ್ಮಿಕರಿಗೆ ಬೆಳಗಿನ ಉಪಹಾರ ಉತ್ತಮ ಗುಣಮಟ್ಟದಲ್ಲಿ ಸಿಗುತ್ತಿಲ್ಲ. ಈ ಬಗ್ಗೆ ನಗರಸಭೆ ಅಧಿಕಾರಿಗಳಿಗೆ ಕೇಳಿದರೆ ಹಾರಿಕೆ ಉತ್ತರ ಕೊಡುತ್ತಿದ್ದಾಗಿ ಆರೋಪ ಮಾಡಿದ್ದಾರೆ. ಇನ್ನು ಪ್ರತಿನಿತ್ಯ ಮೊಟ್ಟೆ ಕೊಡುವ ಆದೇಶ ಇದ್ದು ಇಲಾಖೆ ಅಧಿಕಾರಿಗಳು ಕೊಡದೆ ಪೌರ ಕಾರ್ಮಿಕರಿಗೆ ಅನ್ಯಾಯ ಆಗುತ್ತಿದೆ. ಈ ಹಿನ್ನೆಲೆ ಜಯಲಕ್ಷ್ಮಿ ಅವರು ಖುದ್ದು ಪೌರ ಕಾರ್ಮಿಕರನ್ನ ಭೇಟಿ ಮಾಡಿ ಈ ಬಗ್ಗೆ ಚರ್ಚೆ ಮಾಡಿದ್ದು, ಖುದ್ದು ಪೌರ ಕಾರ್ಮಿಕರ ಜೊತೆ ಉಪಹಾರ ಸವಿದು ಉಪಹಾರದ ಗುಣಮಟ್ಟದ ಬಗ್ಗೆ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಆದಷ್ಟು ಬೇಗ ಸರ್ಕಾರ, ಸ್ಥಳೀಯ ಶಾಸಕರು, ನಗರಸಭೆಯ ಸದಸ್ಯರು ಈ ಬಗ್ಗೆ ಗಮನಹರಿಸಿ ಸಮಸ್ಯೆ ಬಗೆಹರಿಸುವಂತೆ ಆಗ್ರಹ ಮಾಡಿದ್ದಾರೆ.
ದಯವಿಟ್ಟು ಎಲ್ಲ ನಗರಸಭೆಯ ಸದಸ್ಯರು ಹಾಗೂ ಅಧಿಕಾರಿಗಳು, ಮಾನ್ಯ ಶಾಸಕರಾಗಿರುವಂತಹ ರಘುಮೂರ್ತಿ ಸರ್ ಅವರು ಇದ್ರ ಬಗ್ಗೆ ಸೂಕ್ತ ಕ್ರಮವನ್ನ ಕೈಗೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ. ಮಕ್ಕಳಿಗೆ 2021 ಅಲ್ಲಿಂದ 22ನೇ ಇದರಿಂದ ಇಸ್ವಿಯಿಂದ ಕೂಡ ಸ್ಕಾಲರ್ಶಿಪ್ಗೆ ಇವರು ಸತತವಾಗಿ ಹೋರಾಟ ಮಾಡಿ ಹಾಕ್ತಾ ಇದ್ದಾರೆ.
22ನೇ ಸಾಲಿಂದ.
ಇವರಿಗೆ 2025 ಬಂದ್ರು ಕೂಡ ಇವರು ಪೌರ ಕಾರ್ಮಿಕರ ಮಕ್ಕಳಿಗೆ ಒಂದು ನ್ಯಾಯ ಅನ್ನೋದು ಸಿಕ್ಕಿಲ್ಲ. ಇದ್ರ ಬಗ್ಗೆ ಏನನ್ನೋದು ಸೂಕ್ತ ಕ್ರಮ ತಗೊಂಡಿದ್ದೀರಾ ಅಂತ ನಾನು ನಗರಸಭೆಯಲ್ಲಿ ಹೋಗಿ ಕೆಲವೊಂದು ಅಧಿಕಾರಿಗಳನ್ನ ಕೇಳಿದಾಗ, ಮೇಡಮ್ ನಾವ್ ಇದ್ರ ಬಗ್ಗೆ ನಾವು ತಗೊಂತಿದೀವಿ ಅಂತ ಹೇಳ್ತಾರೆ ಹೊರತು ಸ್ಯಾಂಕ್ಷನ್ನೇ ಮಾಡ್ಕೊಡ್ತಾ ಇಲ್ಲ.
ಆಮೇಲಿಂದ
ಇವ್ರಿಗೆ ನ್ಯಾಯ ಅನ್ನೋದು ಏನನ್ನೋದು ಒದಗಿಸ್ತಿಲ್ಲ. ಇವ್ರ ಸಮಸ್ಯೆ ಕೇಳೋರು ಯಾರು?
ಇನ್ನೊಂದು ಆಮೇಲೆ ಪೌರ ಕಾರ್ಮಿಕರಿಗೆ ಮಕ್ಕಳದ್ದು ಒಂದೇ ಅಲ್ಲ, ಪ್ರತಿಯೊಬ್ಬ ಪೌರ ಕಾರ್ಮಿಕರಿಗೂ ಎಲ್ಲ ವ್ಯವಸ್ಥಿತವಾಗಿ ಕೊಡಬೇಕು ಅಂತ ಎಲ್ಲ ಬಹಳ ಇದಾವೆ. ಅವನ್ನ ಯಾವನು ನಮಗೆ ಸ್ಯಾಂಕ್ಷನ್ ಮಾಡ್ಕೊಡ್ತಿಲ್ಲ. ಅದೊಂದು
ಇದ್ರ ಬಗ್ಗೆ ಏನ್ ಸೂಕ್ತ ಕ್ರಮ ತಗಂತೀರಾ ಸರ್? ನೀವು ನಗರಸಭೆಯಲ್ಲಿ ಇದೀರಲ್ಲ, ಸದಸ್ಯರನ್ನ ಗಮನಿಸೋದೇನಿದೆ?
ಬರ್ತಕ್ಕಂಥ
ನೀವ್ ಸವಲತ್ತುಗಳು ಕೊಡ್ತಾ ಇಲ್ಲ.
ಸವಲತ್ತುಗಳು ಯಾವ ನಮ್ಗೆ ಕೊಡ್ತೇವೆ.
ಇಲ್ಲಿ ಊಟದ ಟೈಮಲ್ಲಿ ಬಂದು ಯಾರನ್ನ ಒಬ್ಬ ಅಧಿಕಾರಿಗಳು ಅವ್ರು ಊಟ ಕೊಡ್ತಿದಾರಲ್ಲ, ಅದು ಉತ್ತಮವಾಗೈತಾ, ಅದು ಚೆನ್ನಾಗೈತಾ, ಕಳಪೆ ಐತಾ ಏನನ್ನೋದು ನೀವು ನೋಡ್ತಾ ಇಲ್ಲಲ್ಲ. ಇದು ಡೈಲಿ ಕೆಲಸ ಮಾಡೋ ಪೌರ ಕಾರ್ಮಿಕರಿಗೆ ಡೈಲಿ ಒಂದೊಂದು ಮೊಟ್ಟೆ ಕೊಡಬೇಕಂತ ಆದೇಶ ಇದೆ. ಆದ್ರೂ ಕೂಡ ಅವ್ರಿಗೆ ಏನು ಮೊಟ್ಟೆ ಅನ್ನೋದೇ ಕೊಡ್ತಾ ಇಲ್ಲ. ಊಟ ಕೊಡ್ತಾ ಇದಾರೆ ಅಲ್ಲ, ಅದ್ರಲ್ಲಿ ತರಕಾರಿನೂ ಇಲ್ಲ, ಏನಿಲ್ಲ. ಬರೀ ಅನ್ನಕ್ಕೆ ಬಣ್ಣ ಹಾಕೊಂಬಂದು ತಂದು ಕೊಟ್ಟಿರೋಂತ ಕೆಲಸ ಮಾಡೋರಿಗೆ ಕೊಡ್ತಾರಲ್ಲ, ಅವ್ರ ಆರೋಗ್ಯ ಏನಾಗಬೇಕು? ಇದ್ರ ಬಗ್ಗೆ ಸೂಕ್ತ ಕ್ರಮವನ್ನ ಅಧಿಕಾರಿಗಳೆಲ್ಲ ತಗೊಳ್ಬೇಕಂತ ಈ ರೈತರ ಸಂಘಟನೆ ಮುಖಾಂತರ ನಾನು ಮನವಿ ಮಾಡ್ಕೊಂತ ಇದೀವಿ. ನೀವು ಇದ್ರ ಬಗ್ಗೆ ಸೀರಿಯಸ್ ಆಗಿ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಸಂಘಟನೆ ಮುಖಾಂತರ ನಾವು ಇವರಿಗೆ ನ್ಯಾಯವನ್ನ ದೊರಕಿಸ್ಕೊಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲೆಲ್ಲ ಕೇಳ್ಕೊಂತೇನೆ ನಾನು.